ತನ್ನೊಡಲಿನ ಪ್ರಾಕೃತಿಕ ಸಂಪತ್ತು ಹಾಗೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಿಸುವಲ್ಲಿ ಕೊಡಗು ಜಿಲ್ಲೆ ಸದಾ ಮುಂಚೂಣಿಯಲ್ಲಿದೆ. ಅಂತೆಯೇ ರಾಜ್ಯದಲ್ಲಿ ನಿರ್ಮಾಣ ಮಾಡಲಾಗಿರುವ ಮಲತ್ಯಾಜ್ಯ ಸಂಸ್ಕರಣಾ ಮತ್ತು ನಿರ್ವಹಣಾ ಘಟಕಗಳಲ್ಲಿ ಮಡಿಕೇರಿ ತಾಲೂಕಿನ ಭಾಗಮಂಡಲ ಗ್ರಾಮ ಪಂಚಾಯತ್ನಲ್ಲಿ ನಿರ್ಮಾಣ ಮಾಡಿರುವ ಎಫ್ಎಸ್ಟಿಪಿ ಘಟಕವೂ ಒಂದಾಗಿದೆ. ವೈಜ್ಞಾನಿಕ ವಿಧಾನದ ಮೂಲಕ ಮಲತ್ಯಾಜ್ಯವನ್ನ ಸಂಸ್ಕರಣೆ ಮಾಡಿ ಪರಿಸರದ ಸ್ವಚ್ಛತೆಯನ್ನ ಕಾಪಾಡುವಲ್ಲಿ ಈ ಎಫ್ಎಸ್ಟಿಪಿ ಘಟಕ ಪ್ರಮುಖ ಪಾತ್ರ ವಹಿಸಲಿದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿಯಲ್ಲಿ ದ್ರವತ್ಯಾಜ್ಯವನ್ನು ಸೂಕ್ತ ಮತ್ತು ಸಮರ್ಪಕ ನಿರ್ವಹಣೆ ಮಾಡಿ ಶೌಚಾಲಯಗಳ ಕಪ್ಪು ನೀರು ನದಿಗೆ ಸೇರದಂತೆ ತಡೆಗಟ್ಟುವಲ್ಲಿ ಎಫ್ಎಸ್ಟಿಪಿ ಘಟಕಗಳು ಬಹುಪಯೋಗಿಯಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಎಫ್ಎಸ್ಟಿಪಿ ಘಟಕ ನಿರ್ಮಾಣ ಸವಾಲಿನ ಕೆಲಸವಾಗಿತ್ತು. ಈ ಸಂಬಂಧ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಸ್ವಚ್ಛ ಭಾರತ್ ಮಿಷನ್ ಮತ್ತು ಸಿಡಿಡಿ ಸಂಸ್ಥೆಯ ಸಹಕಾರದೊಂದಿಗೆ ಡಿಪಿಆರ್ ಸಿದ್ಧಪಡಿಸಿ ರಾಜ್ಯ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಅನುಮೋದನೆ ಪಡೆಯಲಾಯಿತು. ಈ ಬಗ್ಗೆ ಭಾಗಮಂಡಲ ಗ್ರಾಮ ಪಂಚಾಯಿತಿ ಹಾಗೂ ಶ್ರೀ ಭಗಂಡೇಶ್ವರ ದೇವಸ್ಥಾನದ ಸಹಯೋಗದಲ್ಲಿ ಇಪ್ಪತ್ತೇಳು ಸೆಂಟ್ಸ್ ಜಾಗದಲ್ಲಿ ಜಿಲ್ಲೆಯ ಪ್ರಪ್ರಥಮ ಮಲತ್ಯಾಜ್ಯ ಸಂಸ್ಕರಣಾ ಹಾಗೂ ವಿಲೇವಾರಿ ಘಟಕ ಪ್ರಾರಂಭಿಸಲಾಗಿದ್ದು, ಸುಮಾರು ಎರಡು ಕೋಟಿ ನಲವತ್ತೊಂದು ಲಕ್ಷಗಳಿಗೆ ಕ್ರಿಯಾಯೋಜನೆ ತಯಾರಿಸಿ ಅನುಮೋದನೆಯನ್ನ ಪಡೆದುಕೊಳ್ಳಲಾಗಿದೆ. ಮಲತ್ಯಾಜ್ಯ ಸಂಸ್ಕರಣಾ ಮತ್ತು ನಿರ್ವಹಣಾ ಘಟಕದ ಕಾರ್ಯವಿಧಾನ. ಕೊಡಗು ಜಿಲ್ಲೆ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿರುವುದರಿಂದ ಮಳೆಗಾಲದಲ್ಲಿ ಸಮುದಾಯ ಶೌಚಾಲಯದ ಸೆಪ್ಟಿಕ್ ಟ್ಯಾಂಕ್ಗಳು ಹಾಗೂ ಮನೆಗಳು ಜಲಾವೃತಗೊಳ್ಳುತ್ತದೆ. ಸಮುದಾಯ ಶೌಚಾಲಯದ ಮತ್ತು ಮನೆಗಳ ಶೌಚಾಲಯದ ಕಪ್ಪು ನೀರು ನದಿಗೆ ಸೇರಿ ನೀರು ಮಲಿನಗೊಳ್ಳುತ್ತದೆ. ಹಾಗಾಗಿ ಇವುಗಳಿಗೆ ವಾಟರ್ ಟೈಟ್ ಸೆಪ್ಟಿಕ್ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೂ ಮಳೆಗಾಲ ಪ್ರಾರಂಭವಾಗುವ ಮುನ್ನ ಸಮುದಾಯ ಶೌಚಾಲಯಗಳ ಹಾಗೂ ಕೆಲವು ಜಲಾವೃತವಾಗುವ ವೈಯಕ್ತಿಕ ಶೌಚಾಲಯಗಳ ಗುಂಡಿಗಳನ್ನು ಮಲ ಹೂಳೆತ್ತುವ ವಾಹನದ ಮೂಲಕ ಖಾಲಿ ಮಾಡಿ ಎಫ್ಎಸ್ಟಿಪಿ ಘಟಕದಲ್ಲಿ ನಿರ್ವಹಣೆ ಮಾಡಲಾಗುತ್ತದೆ. ಮಲ ಹೂಳೆತ್ತುವ ವಾಹನದ ಮೂಲಕ ಸಾಮುದಾಯಿಕ ಮತ್ತು ವೈಯಕ್ತಿಕ ಶೌಚಾಲಯಗಳನ್ನು ಖಾಲಿ ಮಾಡಿ ನಂತರ ಮಲತ್ಯಾಜ್ಯ ಸಂಸ್ಕರಣಾ ಹಾಗೂ ವಿಲೇವಾರಿ ಘಟಕದಲ್ಲಿ ಅಳವಡಿಸಲಾದ ಸ್ಕ್ರೀನಿಂಗ್ ಚೇಂಬರ್ ಮೂಲಕ ಮಲತ್ಯಾಜ್ಯವನ್ನ ಸುರಿಯಲಾಗುತ್ತದೆ. ಸ್ಕ್ರೀನ್ ಅನ್ನು ನಲವತ್ತೈದು ಡಿಗ್ರಿ ಕೋನದಲ್ಲಿರಿಸಿರುವುದರಿಂದ ಮಲತ್ಯಾಜ್ಯದಲ್ಲಿರುವ ಘನವಸ್ತುಗಳು, ಉದಾಹರಣೆಗೆ ಪ್ಲಾಸ್ಟಿಕ್, ಸ್ಯಾನಿಟರಿ ಪ್ಯಾಡ್, ಬಟ್ಟೆ ಇತ್ಯಾದಿ ಶೇಖರಣೆಯಾಗಿ ಮಲಹೂಳು ಮಾತ್ರ ಸ್ಕ್ರೀನಿಂಗ್ ಚೇಂಬರ್ ಮೂಲಕ ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ನ ಮೇಲೆ ಶೇಖರಣೆಯಾಗುತ್ತದೆ. ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ನಲ್ಲಿ ಮರಳು ಮತ್ತು ಜಲ್ಲಿಕಲ್ಲುಗಳನ್ನು ಹಾಕಲಾಗಿದ್ದು, ನೀರನ್ನ ತಿಳಿಗೊಳಿಸುವ ಗುಣವನ್ನು ಹೊಂದಿರುವ ಕೆಲವು ಸಸ್ಯವರ್ಗಗಳನ್ನು ಕೂಡ ನೆಡಲಾಗಿದೆ. ಹಾಗಾಗಿ ಸ್ಕ್ರೀನಿಂಗ್ ಚೇಂಬರ್ ಮೂಲಕ ಹರಿದು ಬರುವ ಮಲ ಹೂಳು ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ ಮೇಲೆ ಸಮವಾಗಿ ಹರಡಿಕೊಳ್ಳುತ್ತದೆ. ಮಲಹೂಳಿನಲ್ಲಿರುವ ನೀರು ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ನಲ್ಲಿರುವ ಮರಳು ಹಾಗೂ ಜಲ್ಲಿಕಲ್ಲಿನ ಮೂಲಕ ಇಂಗುತ್ತದೆ. ನಂತರ ನೀರು ಫ್ಲೋ ಸ್ಯಾಂಡ್ ಫಿಲ್ಟರ್ನಲ್ಲಿರುವ ಜಲ್ಲಿಕಲ್ಲಿನ ಮೂಲಕ ಹರಿದು ಬರುವಾಗ ನೀರಿನಲ್ಲಿರುವ ತ್ಯಾಜ್ಯಗಳು ಕಡಿಮೆಯಾಗಿ ತಿಳಿನೀರು ಹೊರಬಂದು ಮಣ್ಣಿನಲ್ಲಿ ಇಂಗುತ್ತದೆ. ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ ಮೇಲೆ ಶೇಖರಣೆಯಾಗುವ ಮಲಹೂಳಿನಲ್ಲಿರುವ ಕೆಲವು ಖನಿಜಾಂಶಗಳನ್ನ ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ ಮೇಲೆ ನೆಡಲಾದ ಗಿಡಗಳು ಹೀರಿಕೊಂಡು ಮಲಹೂಳನ್ನ ಗೊಬ್ಬರವನ್ನಾಗಿ ಪರಿವರ್ತಿಸುತ್ತದೆ. ಈ ಗೊಬ್ಬರವನ್ನ ಮಣ್ಣಿನೊಂದಿಗೆ ಮಿಶ್ರಣ ಮಾಡಿ ಎಫ್ಎಸ್ಟಿಪಿ ಘಟಕದ ಮುಂಭಾಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ನಿರ್ಮಿಸಿರುವ ಉದ್ಯಾನವನ ಹಾಗೂ ಹಣ್ಣಿನ ತೋಟಗಳಿಗೆ ಉಪಯೋಗಿಸಲಾಗುತ್ತದೆ. ಸ್ಕ್ರೀನಿಂಗ್ ಚೇಂಬರ್ ಮೇಲೆ ಶೇಖರಣೆಯಾದ ಘನ ಪದಾರ್ಥಗಳನ್ನ ಸ್ವಚ್ಛ ಸಂಕೀರ್ಣದಲ್ಲಿ ನಿರ್ವಹಣೆ ಮಾಡಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕಿನಲ್ಲಿ ಒಂದು ಎಫ್ಎಸ್ಟಿಪಿ ಘಟಕ ನಿರ್ಮಾಣ ಮಾಡುವ ಮಹತ್ತರ ಗುರಿಯನ್ನ Kodagu Zilla panchayat ಹೊಂದಿದೆ. ಈ ಮೂಲಕ ಗ್ರಾಮೀಣ ಭಾಗದಲ್ಲಿ ಸ್ವಚ್ಛತೆಯ ಜೊತೆಗೆ ಪರಿಸರ ಸಂರಕ್ಷಣೆಗೂ Kodagu Zilla panchayat ಪಣ ತೊಟ್ಟಿದೆ.